ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಒಂದು ಸಿಂಪಲ್ಲಾಗಿ ದಿಢೀರಾಗಿ ಮಾಡುವಂಥ ಒಂದು ಚಟ್ನಿ ಮಾಡುವಂತಿದ್ದೇನೆ. ಶುಂಠಿ ಚಟ್ನಿ ತುಂಬ ಟೇಸ್ಟಾಗಿರ್ತದೆ, ತುಂಬ ಸಿಂಪಲಾಗಿ ದಿಢೀರಾಗಿ ಮಾಡಿಕೊಳ್ಬೋದು, ಬ್ಯಾಚುಲರ್ಗೂ ಮಾಡ್ಬೋದು. ಇದನ್ನು ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಶುಂಠಿ ಚಟ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು. ನಾನಿವತ್ತು ಒಂದು ಸಿಂಪಲಾಗಿ ಒಂದು ಶುಂಠಿ ಚಟ್ನಿ ಮಾಡುವಂತಿದ್ದೇನೆ. ತುಂಬ ಟೇಸ್ಟಾಗಿರ್ತದೆ. ಈ ಚಟ್ನಿ ಇದ್ದರೆ ಬೇರೆ ಏನು ಬೇಕು ಅಂತಿಲ್ಲ, ಅಷ್ಟು ಟೇಸ್ಟಾಗಿರ್ತದೆ. ಒಂದು ಕಪ್ ಆಗುವಷ್ಟು ತೆಂಗಿನ ತುರಿ ಮತ್ತು ಶುಂಠಿ, ನೀರುಳ್ಳಿ ಸಣ್ಣ ಒಂದು ಪೀಸು. ಶುಂಠಿ ಸ್ವಲ್ಪ ಜಾಸ್ತಿ ತಗೊಳ್ಬೇಕು ನೀರುಳ್ಳಿಗಿಂತ. ಶುಂಠಿ ಚಟ್ನಿ ಮಾಡುವಾಗ ಒಂದು ಪೀಸ್ ಹೀಗೆ ತಗೊಂಡಿದ್ದೇನೆ. ಮತ್ತು ಖಾರಕ್ಕೆ ಮೆಣಸು ಒಂದು ಗಿಡ್ಡ, 3 ಗಿಡ್ಡ ಮೆಣಸು ತಗೊಂಡಿದ್ದೇನೆ, 2 ಉದ್ದ ಮೆಣಸು ತಗೊಂಡಿದ್ದೇನೆ. ಇದು ಸ್ವಲ್ಪ ಖಾರ ಕಮ್ಮಿ ಇರ್ತದೆ, ಇದು ಖಾರಕ್ಕೆ ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಳಿ. ಖಾರ ಜಾಸ್ತಿ ಬೇಕು ಜಾಸ್ತಿ ಹಾಕಿಕೊಳ್ಳಿ. ನಾನು ಒಂದು 3 ಹಾಕಿದ್ದೇನೆ, 3 ಮತ್ತು ಇದು 2, ಮತ್ತು ಹುಳಿ ಮತ್ತು ರುಚಿಗೆ ತಕ್ಕ ಉಪ್ಪು ಹಾಕಿ ಇದನ್ನೀಗ ಮೆಣಸನ್ನು ಹುರಿಯಲಿಕ್ಕುಂಟು. ಸಿಂಪಲಾಗಿ ಬೇಗ ದಿಢೀರಾಗಿ ಮಾಡಿಕೊಳ್ಬೋದು ಈ ಚಟ್ನಿ. ಫಸ್ಟಿಗೆ ಮೆಣಸನ್ನು ಸುಡಬೇಕು. ಹೀಗೆ ಸುಟ್ಟು ಮಾಡಿದರೆ ತುಂಬ ಟೇಸ್ಟ್ ಆಗೋದು ಶುಂಠಿ ಚಟ್ನಿ. ಸಣ್ಣ ಉರಿಯಲ್ಲಿಟ್ಟು ಮೆಣಸನ್ನು ಹೀಗೆ ಸುಟ್ಟುಕೊಳ್ಳಿ. ಸಾಕು, ಹೀಗೆ ಸುಟ್ಟರೆ ಸಾಕು. ಹೇಗೆ ಮೆಣಸೆಲ್ಲ ಈ ರೀತಿ ಸುಟ್ಟುಕೊಳ್ಬೇಕು. ಸಾಕು, ಈ ಥರ ಸುಟ್ಟುಕೊಳ್ಳಿ. ಈಗ ಒಂದು ಸಣ್ಣ ಜಾರ್ ತಗೊಂಡಿದ್ದೇನೆ, ಅದಕ್ಕೆ ಈಗ ತೆಂಗಿನ ತುರಿ ಹಾಕಿಕೊಳ್ಳಿ. ತೆಂಗಿನ ತುರಿ ಹಾಕಿದ ಮೇಲೆ ಆ ಶುಂಠಿಯನ್ನು ಸಣ್ಣಗೆ ಕಟ್ಟು ಮಾಡಿದ್ದು, ಸ್ವಲ್ಪ ಮಿಕ್ಸಿಯಲ್ಲಿ ಹಾಕಲಿಕ್ಕೆ ಅಂತೇಳಿ ಕಟ್ಟು ಮಾಡಿದ್ದು ನೋಡಿ. ಶುಂಠಿ ಮತ್ತು ನೀರುಳ್ಳಿ ಮತ್ತು ಮೆಣಸು ಹಾಕಿಕೊಳ್ಬೇಕು. ಮೆಣಸು ಹುರಿದಾಗಿ ಮತ್ತು ಹುರಿಯೋದು ಮಾತ್ರ ಒಂದು ಕೆಲಸ, ಮತ್ತು ಏನು ಇದರಲ್ಲಿ ಕೆಲಸ ಇಲ್ಲ. ಮತ್ತು ಹುಳಿ, ರುಚಿಗೆ ತಕ್ಕ ಉಪ್ಪು, ಸ್ವಲ್ಪ ನೀರು ಹಾಕಿಕೊಳ್ಬೇಕು, ಜಾಸ್ತಿ ಹಾಕ್ಲಿಕ್ಕೆ ಹೋಗಬಾರ್ದು. ಈಗ ಸ್ವಲ್ಪ ನೀರು ಹಾಕಿಕೊಳ್ಳಿ. ದೋಸೆಗೆಲ್ಲ ತಿನ್ನಲಿಕ್ಕೆ ಉಂಟು ಅಂತ ಹೇಳಿದರೆ ಸ್ವಲ್ಪ ತೆಳು ಮಾಡಿಕೊಳ್ಬೋದು. ಅನ್ನಕ್ಕೆ ಹೇಳುವಾಗ ಸ್ವಲ್ಪ ದಪ್ಪವಾಗಿ ಕಡಿಬೇಕು, ಆದರೆ ಒಳ್ಳೆಯದಾಗಿರ್ತದೆ. ಈಗ ಇದನ್ನು ಕಡೀರಿ.
ನೋಡಿ, ಕಡ್ದಿದ್ದೇನೆ. ತುಂಬ ಟೇಸ್ಟಾಗಿರುವಂಥ ಶುಂಠಿ ಚಟ್ನಿ ರೆಡಿಯಾಗಿದೆ. ನೋಡಿ, ಹೀಗೆ ಕಡ್ದಿದ್ದೇನೆ ಸ್ವಲ್ಪ ದಪ್ಪವಾಗಿ. ಮತ್ತು ಇದಕ್ಕೆ ಬೇಕಾದರೆ ನೀವು ಒಗ್ಗರಣೆ ಹಾಕಿಕೊಳ್ಬೋದು, ರುಚಿ ನೋಡಿಕೊಳ್ಬೋದು. ಉಪ್ಪು ಬೇಕಾದರೆ ಹಾಕಿ ಮಿಕ್ಸ್ ಮಾಡಿಕೊಳ್ಬೋದು. ಮತ್ತು ಇದು ಒಗ್ಗರಣೆ ಬೇಕಾದವರು ಹಾಕಿಕೊಳ್ಬೋದು. ನಾನು ಒಗ್ಗರಣೆ ಹಾಕೋದಿಲ್ಲ. ತುಂಬ ಟೇಸ್ಟಾಗಿರ್ತದೆ. ಹೀಗೆ ನೋಡಿ, ಎಷ್ಟು ಸಿಂಪಲಾಗಿ ಅನ್ನಕ್ಕೆ, ಗಂಜಿಗೆ ಎಲ್ಲದಕ್ಕೂ ಆಗುವಂಥ ಒಂದು ಚಟ್ನಿ ಇದು. ದೋಸೆಗೆ ಬೇಕಾದರೂ ಚಟ್ನಿ ಇದು ಮಾಡ್ಬೋದು. ತುಂಬ ಟೇಸ್ಟಾಗಿರ್ತದೆ ಈ ಶುಂಠಿ ಚಟ್ನಿ. ಮತ್ತು ಇದು ಶುಂಠಿ ಚಟ್ನಿ ಹಸಿವು ಆಗದವರಿಗೆ ಹಸಿವು ಆಗ್ತದೆ. ಮತ್ತು ಜೀರ್ಣ ಆಗಲಿಕ್ಕೆ ಎಲ್ಲ ತುಂಬ ಒಳ್ಳೆಯದು ಈ ಶುಂಠಿ ಚಟ್ನಿ ಆರೋಗ್ಯಕ್ಕೆ. ಇದನ್ನು ನಿಮ್ಮ ಮನೇಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಸೂಪರ್ ಆಗಿರುವಂಥ ಸಿಂಪಲಾಗಿ 5 ನಿಮಿಷದಲ್ಲಿ ಮಾಡುವಂಥ ಒಂದು ಶುಂಠಿ ಚಟ್ನಿ ರೆಡಿಯಾಗಿದೆ. ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಶುಂಠಿ ಚಟ್ನಿ. ತುಂಬ ಟೇಸ್ಟಾಗಿರ್ತದೆ. ತುಂಬ ಸಿಂಪಲಾಗಿ ದಿಢೀರಾಗಿ ಮಾಡಿಕೊಳ್ಬೋದು. ಬ್ಯಾಚುಲರ್ಗೂ ಮಾಡ್ಬೋದು. ಇದನ್ನು ನಿಮ್ಮ ಮನೇಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.